A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸುಣಧೋಳಿ, ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕಿನ ಸುಣಧೋಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಆಕ್ಸಿಜನ್ ಕ್ಲಬ್ ನಾವು ಪರಸ್ಪರ ಅವಲಂಬಿತರು ಎಂಬ ಕಾರ್ಯಕ್ರಮವನ್ನು ಶಾಲಾ ಶಿಕ್ಷಕರು ಹಾಗೂ ಗುರುಮಾತೆಯರಿಂದ ನೆರವೇರಿಸಲಾಯಿತು. ಈ ಶುಭ ಸಂದರ್ಭದಲ್ಲಿ ಶಾಲಾ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಹಾಗೂ ಶಿಕ್ಷಕರು ಭಾಗಿಯಾಗಿದ್ದರು. ವರದಿ ನಿರಂಜನ್ ಶಿರೂರ್.
ಪ್ರೀತಿಯ ವಿದ್ಯಾರ್ಥಿಗಳು, ಇವತ್ತು ನಾವು ಆಕ್ಸಿಜನ್ ಕ್ಲಬ್ ವತಿಯಿಂದ ನಾವು ಪರಸ್ಪರ ಅವಲಂಬಿತರು ಅನ್ನುವಂಥ ಚಟುವಟಿಕೆಯನ್ನ ಮಾಡ್ತಾ ಇದ್ದೀವಿ. ಈ ಸಮಾಜದಲ್ಲಿ ಪ್ರತಿಯೊಂದು ವೃತ್ತಿಯು ತನ್ನದೇ ಆದಂತಹ ಮಹತ್ವವನ್ನು ಹೊಂದೈತಿ. ಒಂದು ವೃತ್ತಿಯನ್ನ ಇನ್ನೊಂದು ವೃತ್ತಿ ಅವಲಂಬಿಸತಿ, ಯಾವ ರೀತಿಯಾಗಿ ಅವಲಂಬಿಸೈತಿ ಅನ್ನೋದನ್ನ ಇವತ್ತಿನ ಈ ಚಟುವಟಿಕೆ ಮೂಲಕ ನಾವು ತೋರಿಸ್ಕೊಡ್ತಾ ಇದ್ದೀವಿ. ನಾ ಈ ದಾರದ ಉಂಡೆಯನ್ನ ಯಾರಿಗೆ ಕೊಡ್ತೀನಲ್ಲ, ಅವರು ನೀವು ಅವಲಂಬಿಸಿರ್ತಕ್ಕಂಥ ವೃತ್ತಿಯವರಿಗೆ ನಿಮ್ಮ ತೋರು ಬೆರಳಿಗೆ ಸುತ್ಕೊಳ್ಳೋದ್ರ ಮೂಲಕ ಅವ್ರಿಗೆ ಪಾಸ್ ಮಾಡಬೇಕು, ಅವರಿಂದ ಮತ್ತೊಂದು ವೃತ್ತಿಗೆ ಪಾಸ್ ಮಾಡಬೇಕು. ಹೀಗೆ ಇದು ಒಂದು ರೀತಿ ಬಲೆ ಆಕಾರದಲ್ಲಿ ಹೆಣೆದುಕೊಳ್ಬೇಕು. ಅದೇ ಇವತ್ತಿನ ಚಟುವಟಿಕೆ. ನಾನೀಗ ಮೊದಲು ಈ ದಾರದ ಉಂಡೆಯನ್ನ ವಿದ್ಯಾರ್ಥಿ ಕೈಗೆ ಕೊಡ್ತಾ ಇದ್ದೀನಿ.
ನಾನು ವಿದ್ಯಾರ್ಥಿನಿ. ನಾನು ಶಿಕ್ಷಣವನ್ನು ಪಡೆಯಲು ಶಿಕ್ಷಕರನ್ನು ಅವಲಂಬಿಸಿದ್ದೇನೆ. ನಾನು ಶಿಕ್ಷಕಿ. ನನ್ನ ಮನೆ ಕಟ್ಟಲು ಇಂಜಿನಿಯರ್ನನ್ನು ಅವಲಂಬಿಸಿದ್ದೇನೆ.
ನಾನು ಇಂಜಿನಿಯರ್. ನಾನು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ತೆರಳಲು ಚಾಲಕನನ್ನು ಅವಲಂಬಿಸಿದ್ದೇನೆ.
ನಾನು ಚಾಲಕ. ನಾನು ರುಚಿ ರುಚಿಯಾದ ಅಡುಗೆಯನ್ನು ತಿನ್ನಲು ಅಡುಗೆ ಸಿಬ್ಬಂದಿಯನ್ನು ಅವಲಂಬಿಸಿದ್ದೇನೆ.
ನಾನು ಅಡುಗೆ ಸಿಬ್ಬಂದಿ. ನಾನು ಅಡುಗೆಗೆ ಬೇಕಾದ ಸಾಮಗ್ರಿಗಳಿಗಾಗಿ ವ್ಯಾಪಾರಿಯನ್ನು ಅವಲಂಬಿಸಿದ್ದೇನೆ.
ನಾನು ವ್ಯಾಪಾರಿ. ನಾನು ವ್ಯಾಪಾರ ಮಾಡಲು ಬೇಕಾದ ತರಕಾರಿಗಳನ್ನು ರೈತನಿಂದ ಅವಲಂಬಿಸಿದ್ದೇನೆ. ನಾನು ರೈತ. ನನ್ನ ಮತ್ತು ನಮ್ಮ ದೇಶದ ಸುರಕ್ಷತೆಗಾಗಿ ಸೈನಿಕರನ್ನು ಅವಲಂಬಿಸಿದ್ದೇನೆ.
ನಾನು ಸೈನಿಕ. ನನ್ನ ಊರಿನ ಸ್ವಚ್ಛತೆಗಾಗಿ ಪೌರ ಕಾರ್ಮಿಕರನ್ನು ಅವಲಂಬಿಸಿದ್ದೇನೆ.
ನಾನು ಪೌರ ಕಾರ್ಮಿಕ. ನಮ್ಮನೆಗೆ ಬೇಕಾದ ಹಾಲಿಗಾಗಿ ನಾನು ಗೌಳಿಗನನ್ನು ಅವಲಂಬಿಸಿದ್ದೇನೆ.
ನಾನು ಗೌಳಿಗ. ನಾನು ಒಳ್ಳೆ ಒಳ್ಳೆ ಬಟ್ಟೆಗಳನ್ನು ಹೊಲಿಸಲು ಟೇಲರ್ನನ್ನು ಅವಲಂಬಿಸಿದ್ದೇನೆ.
ನಾನು ಟೇಲರ್. ನಮ್ಮ ರಕ್ಷಣೆಗಾಗಿ ನಾನು ಪೊಲೀಸರನ್ನು ಅವಲಂಬಿಸಿದ್ದೇನೆ.
ನಾನು ಪೊಲೀಸ್. ನಾನು ಮತ್ತು ನನ್ನ ಮನೆಯವರು ಅನಾರೋಗ್ಯದಿಂದ ಬಳಲುತ್ತಿದ್ದಾಗ ನಾನು ಡಾಕ್ಟರನ್ನು ಅವಲಂಬಿಸಿದ್ದೇನೆ. ನಾನು ಡಾಕ್ಟರ್. ನನ್ನ ಮಕ್ಕಳ ಶಿಕ್ಷಣಕ್ಕಾಗಿ ನಾನು ಶಿಕ್ಷಕರನ್ನು ಅವಲಂಬಿಸಿದ್ದೇನೆ.
ಹೀಗೆ ಪ್ರತಿಯೊಂದು ವೃತ್ತಿ ಏನಾಗಿದೆ ಅಂದ್ರೆ ಸಮಾಜದಲ್ಲಿ ಒಂದು ವೃತ್ತಿಯನ್ನ ಇನ್ನೊಂದು ವೃತ್ತಿ ಅವಲಂಬಿಸೈತಿ. ಈಗ ನಾವು ಒಂದು ವೇಳೆ